ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಸವಿತಾ ಗೌಡ. ನಾವಿಲ್ಲಿ ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿರ್ತೀರ ಅನ್ಕೊತೀನಿ. ಯಾರಿನ್ನೂ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಲ್ಲ, ವಿಡಿಯೋವನ್ನು ನೋಡೋಕ್ಕಿಂತ ಮುಂಚೆ ಲೈಕ್ ಕೊಟ್ಬಿಟ್ಟು ನೋಡಿ. ಹಾಗೆ ವಿಡಿಯೋ ಚೆನ್ನಾಗಿತ್ತೋ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ನನಗೆ ತಿಳಿಸಿ. ಹಾಗೆ ಇವತ್ತು ನಾನು ಪಾಲ್ ಇದು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಇದ್ದೀನಿ. ಎಲ್ಲ ರೆಸಿಪಿ ತೊಗೊಂಡಿದ್ದೀನಿ, ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ಕೊಂಡು ತೋರಿಸ್ತೀನಿ. ಹಾಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ನೋಡೋಣ. ಇಲ್ಲಿ ಫಸ್ಟು ಮೆಂತ್ಯ ಸೊಪ್ಪನ್ನು ನೀರಲ್ಲಿ ತೊಳೆದು ನೀರೆಲ್ಲ ತೆಗೆದು ಡ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಟಿಪ್ಸ್ ಅಂತಂದರೆ ನೀರು ಇರಬಾರ್ದು ಇದರಲ್ಲಿ, ಫುಲ್ ಡ್ರೈ ಆದಮೇಲೆ ತೆಗೆದಿಡಬೇಕು, ತೆಗೆದಿಟ್ಟು ಕಟ್ ಮಾಡಬೇಕು, ಇಲ್ಲ ಅಂದರೆ ಕಹಿ ಬಿಡತ್ತೆ. ಆಮೇಲೆ ಈರುಳ್ಳಿ, ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೂರಿಂದ ನಾಲ್ಕು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ ಆಗುವಷ್ಟು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು ಹೆಸರು ಬೇಳೆಯನ್ನು ಒಂದು ಗಂಟೆ ಫಸ್ಟು ನೆನೆ ಇಟ್ಟಿದ್ದೀನಿ. ಇದೆಲ್ಲ ಕಟ್ ಮಾಡೋಷ್ಟರೊಳಗೆ ನೆನೆ ಇಟ್ಕೊಂಡಿದ್ದೀನಿ. ಇವಿಷ್ಟನ್ನು ತೊಗೊಂಡಿದ್ದೀನಿ. ಉಪ್ಪು, ಅರಿಶಿನ, ಖಾರ ಪುಡಿ ಮಾಮೂಲಿ ಪಲ್ಯಗೆ ಯೂಸ್ ಮಾಡಲೇಬೇಕು. ಈಗ ಫಸ್ಟು ಏನು ಮಾಡೋದು ಅಂತ ನೋಡೋಣ. ಇಲ್ಲಿ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ವಲ್ಲ, ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಮತ್ತು ಕರಿಬೇವು. ಇವಿಷ್ಟು ಫ್ರೈ ಆಗಲಿ. ಹಸಿಮೆಣಸು ಫ್ರೈ ಆದರೆ ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ಹಸಿಮೆಣಸು ಫ್ರೈ ಆದಮೇಲೆ ಈರುಳ್ಳಿನ ಹಾಕಬೇಕು. ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬೆಂದು ಕಲರ್ ಚೇಂಜ್ ಆದಮೇಲೆ ಮಿಕ್ಕಿದ್ದು ಹಾಕಬೇಕು. ಸ್ವಲ್ಪನೂ ಕಹಿ ಬ ಬರಲ್ಲ, ನಾನು ಮಾಡೋ ರೀತಿ ಮಾಡಿದರೆ ಸ್ವಲ್ಪನೂ ಕಹಿ ಬರಲ್ಲ. ಯಾಕಂತ ಚಪಾತಿಗೆ, ಬಿಸಿ ಬಿಸಿ ರೈಸಿಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ಥರ ಸ್ವಲ್ಪನೂ ಕಹಿ ಬರಬಾರ್ದು ಅಂತಂದರೆ ಫಸ್ಟು ಮೆಂತ್ಯ ಸೊಪ್ಪನ್ನು ನೀರು ಇರಬಾರ್ದು ಅದರೊಳಗೆ. ಇಲ್ಲಾಂದ್ರೆ ನೀವು ಇದ್ದು ನೀರು ಅಂದರೆ ಫಸ್ಟು ಡ್ರೈ ಮಾಡ್ಕೊಬಿಡ್ಬೇಕು. ಒಂದು ಎಕ್ಸ್ಟ್ರಾ ಪಾತ್ರೆಯಲ್ಲಿ ಮೆಂತ್ಯ ಸೊಪ್ಪು ಹಾಕಿ ಡ್ರೈ ಮಾಡ್ಕೊಬಿಡ್ಬೇಕು, ಆಮೇಲೆ ಇದು ಹಾಕಬೇಕು. ಬಟ್ ನಾನು ಈ ರೀತಿ ಮಾಡೋದ್ರಿಂದನೂ ನೀರು ಬಿಡಲ್ಲ. ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನೀವು ನೋಡ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಖಾರ, ಹಸಿಮೆಣಸು ಹಾಕಿದ್ದೀವಿ, ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ಖಾರ, ನೆಕ್ಸ್ಟು ಉಪ್ಪು.
ಅರಿಶಿನ ಇವಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಷ್ಟಾದ್ಮೇಲೆ ಬೇಳೆ ನೆನೆಸಿಟ್ಕೊಂಡಿದ್ನಲ್ಲ, ಒಂದು ಹತ್ತು ನಿಮಿಷ ಅಷ್ಟೇ ನೆನೆಸಿಡೋದು. ಇದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಶುಗರ್ ಅವರಿಗೆ, ಬಿ ಪಿ ಅವರಿಗೆ ತುಂಬಾ ಒಳ್ಳೆಯದು ಇದು. ವಾರದಲ್ಲಿ ಒಂದು ಎರಡು ದಿನನಾದರೂ ತಿಂತಾ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪನೂ ಕಹಿ ಬರಬಾರ್ದು. ಒಬ್ಬೊಬ್ರು ಏನು ಮಾಡ್ತಾರೆ, ಕಹಿ ಬರತ್ತೆ ಅಂದ್ಬಿಟ್ಟು ಬೆಲ್ಲ ಸಕ್ಕರೆ ಹಾಕ್ತಾರೆ, ಹಾಕಬಾರ್ದು. ಅದ್ರ ಪರವಾಗಿ ನಾವು ಈ ಥರ ಬೇಳೆ ಏನಾದರೂ ಹಾಕಿದರೆ, ನೀವು ತೊಗರಿ ಬೇಳೆನಾದರೂ ಹಾಕ್ಬೋದು, ಇಲ್ಲ ಕಡಲೆ ಬೇಳೆನಾದರೂ ಹಾಕ್ಬೋದು. ಅವೆಲ್ಲ ಸ್ವಲ್ಪ ಗ್ಯಾಸ್ ಆಗುತ್ತಲ್ಲ, ಅದಕ್ಕೋಸ್ಕರ ಈ ಥರ ಬೇಳೆ ಹಾಕೋಬಿಡ್ತೀನಿ ನಾನು. ಸ್ವಲ್ಪ ಬೆಂದರೂ ಸಾಕಾಗತ್ತೆ, ಇದು ಹಸಿದು ತಿನ್ಬೋದಲ್ವಾ, ಅದಕ್ಕೆ ಸ್ವಲ್ಪ ಬೆಂದರೂ ಸಾಕಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ಬೇಯಿಸ್ಕೊಳ್ಳಲ್ಲ, ಹಂಗೆ ಹಾಕ್ತೀನಿ ಡೈರೆಕ್ಟು. ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಇವಾಗ ಕಟ್ ಮಾಡಿಟ್ಟಿದ್ವಲ್ಲ, ಇದನ್ನು ಮೆಂತ್ಯ ಸೊಪ್ಪನ್ನು ಹಾಕಬೇಕು. ಹಾಕಿ ಒಂದು ಎರಡು ಸೆಕೆಂಡು ಹಂಗೆ ಇಡಬೇಕು, ಏನು ಮುಟ್ಟಬಾರ್ದು ಅದನ್ನು. ಮಿಕ್ಸ್ ಮಾಡಬಾರ್ದು, ಜಸ್ಟ್ ಹಾಗೆ ಇಡಬೇಕು. ಇವಾಗ ನಿಧಾನ ಮಿಕ್ಸ್ ಮಾಡಬೇಕು. ನಾನು ಯಾಕೆ ಮಿಕ್ಸ್ ಮಾಡಲ್ಲ ಅಂದರೆ, ಸ್ವಲ್ಪ ಏನಾದರೂ ನೀರಿನ ಅಂಶ ಇದ್ದರೂ ಅದಲ್ಲೇ ಡ್ರೈ ಆಗಬೇಕು ಅಂತ ಅಷ್ಟೇ. ಎಷ್ಟು ಸ್ವಲ್ಪ ಆಯಿತು ನೋಡಿ, ಫುಲ್ ಆಗಿತ್ತಲ್ಲ, ಸ್ವಲ್ಪನೇ ಆಯಿತು. ಮತ್ತು ನೀರೆಲ್ಲೂ ಬಿಟ್ಕೊಳ್ಳಲ್ಲ, ಸ್ವಲ್ಪನೂ ನೀರು ಬಿಟ್ಕೊಳ್ಳಲ್ಲ. ಮುಚ್ಚಬಾರ್ದು ಇದನ್ನು, ಹಾಗೆ ಓಪನಲ್ಲೇ ಬೇಯಬೇಕು. ಅದು ಫುಲ್ ಬೇಯೋ ತನಕನೂ ಹಾಗೆ ಇರಬೇಕು. ನಾವೀಗ ಮುಚ್ಚಿಬಿಟ್ವಿ ಅಂದರೆ ನೀರು ಬಿಟ್ಟು ಕಹಿ ಆಗಿಬಿಡತ್ತೆ, ಮುಚ್ಚಲೇಬಾರ್ದು. ಹಾಗೆ ಮಿಕ್ಸ್ ಮಾಡಿ ಸಣ್ಣ ಉರಿ ಇಟ್ಟರೆ ಸಾಕಾಗತ್ತೆ ನೋಡಿ.
ಸ್ವಲ್ಪ ಸಣ್ಣ ಉರಿಲಿ ಬೇಯಬೇಕದು, ಕಲರ್ ಚೇಂಜ್ ಆಗತ್ತೆ. ಇವಾಗ ಬಾಯ್ಲ್ ಆಗ್ತಾ ಇದೆ. ಈಗ ತೊಗೊಂಡಿದ್ವಲ್ಲ ತೆಂಗಿನ ತುರಿ ಹಾಕ್ಬಿಡ್ಬೇಕು. ಹಾಕಿ ಮಿಕ್ಸ್ ಮಾಡಬೇಕು. ಬೆಂದಿರತ್ತೆ ಅದು. ಅದು ಸ್ವಲ್ಪನೂ ನೀರಿಲ್ಲ. ನೀರಿದ್ಬಿಟ್ರೆ ಕಹಿ ಬಂದೋಗತ್ತೆ. ನೀರಿತ್ತು ಅಂದರೆ ಸ್ವಲ್ಪ ದೊಡ್ಡ ಉರಿ ಇಟ್ಕೊಂಡು ಹಾಗೆ ತಿರ್ಸ್ತಾನೆ ಇರಬೇಕು, ಕೈ ಬಿಡಬಾರ್ದು, ಅಡಿಗೆ ಹತ್ತಕ್ಕೆ ಬಿಡಬಾರ್ದು. ನೀರಿತ್ತು ಅಂದರೆ ದೊಡ್ಡ ಉರಿ ಇಟ್ಟು ಡ್ರೈ ಮಾಡ್ತಾಯಿದ್ರೆ ಡ್ರೈ ಆಗತ್ತೆ. ನಾನು ನೀರು ಬಿಟ್ಟಿಲ್ಲ, ಸರಿಯಾಗಿದೆ. ನೀರು ಬಿಟ್ಟಿದ್ರೆ ಮುಚ್ಚಬಾರ್ದು. ನೀರು ಬಿಟ್ಟಿಲ್ಲ ಅಂತಾದರೆ ಒಂದು ಎರಡು ಸೆಕೆಂಡ್ ಬೇಕಾದರೆ ಮುಚ್ಚಿದರೆ ಇನ್ನೂ ಸ್ವಲ್ಪ ಅದು ಒಂದೊಂದು ದಂಟು ಇರತ್ತಲ್ಲ, ಬೇಯೋದಿದ್ರೆ ಬೆಂದ್ಬಿಡತ್ತೆ. ದಂಟಿಲ್ಲ ಅಂದರೆ ಪರವಾಗಿಲ್ಲ. ನಮ್ಮದೇನು ಎಲೆ ಅಷ್ಟೇ ಹಾಕಿದ್ದೆ ನಾನು. ನೋಡಿ, ತುಂಬ ಚೆನ್ನಾಗಿರುತ್ತೆ, ಚಪಾತಿಗಂತೂ ಮಸ್ತ್ ಇರುತ್ತೆ. ಬಿಸಿ ಪಲ್ಯ ರೆಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿದೆ. ಬಿಸಿ ಬಿಸಿ ರೈಸ್ಗೆ ಸಾಂಬಾರು ಬೇಡ, ಹಂಗೆ ಹಾಕ್ಕೊಂಡು ತಿನ್ಬೋದು. ಚಪಾತಿಗೂ ಮಸ್ತ್ ಇರುತ್ತೆ. ಒಮ್ಮೆ ಟ್ರೈ ಮಾಡಿ, ಇದೇ ಥರ ಮಾಡಿ ನನಗೆ ಹೇಳಿ ಹೇಗೆ ಬಂತು ಅಂತ. ನಿಜ ಚೆನ್ನಾಗಿರುತ್ತೆ. ಪೇಷಂಟ್ಗಳು, ಶುಗರ್ ಪೇಷಂಟ್ ಅವರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಪಲ್ಯ ರೆಡಿ ಆಯಿತು, ಮಾಡಿದೆ. ತುಂಬ ಚೆನ್ನಾಗಿದೆ. ನನ್ನ ಮಗ ಟೇಸ್ಟ್ ನೋಡ್ತಾನಂತೆ, ಹೇಗಿತ್ತು ಅಂತ ನೋಡು ಮಗ.
ಸೂಪರ್.
ಖಾರ ಇದೆ, ಸ್ವಲ್ಪ ಸ್ವಲ್ಪ ಖಾರ ಇದೆ ಅಲ್ಲ, ಚೆನ್ನಾಗಿರುತ್ತೆ. ಚಪಾತಿ ಜೊತೆ ರೈಸ್ ಜೊತೆ ತುಂಬ ಚೆನ್ನಾಗಿದೆ. ಇಷ್ಟ ಆಯ್ತಾ? ಓಕೆ, ನಿಮಗೂ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಹೇಗಿತ್ತು ಅಂತ ಟ್ರೈ ಮಾಡಿ. ಅಲ್ಲಿವರೆಗೂ ಬಾಯ್ ಬಾಯ್ ಬಾಯ್.